ಅಂಕಲ್, ಹೇಗಿದೆ ನಮ್ಮ ಅಜ್ಜಿ ಮಾಡಿರೋ ಟೀ? ನಾವು ಕರ್ನಾಟಕದಿಂದ ಬಂದಿದ್ದೀವಿ ಮಹಾಕುಂಭ ಮೇಳಕ್ಕೆ. अच्छा अच्छा, बहुत ही स्वादिष्ट है। आप कर्नाटक से हो? Yes yes uncle. एकदम मस्त गरम चाय, अच्छा है। ಚುಪ್ಪಿ, ಏನವ ಅದು "ಅಚ್ಚಾ ಹೇ, ಅಚ್ಚಾ ಹೇ" ಅಂತಿದಾರಲ್ಲ, ಏನ್ ಬೈತಿದಾರೋ ಅಥವಾ ನಾನ್ ಮಾಡಿರೋ ಟೀಗ್ ಹೊಗಳ್ತಿದಾರೋ ಒಂದು ಗೊತ್ತಾಗ್ತಿಲ್ಲ. ಏನವ ಚುಪ್ಪಿ? ಅಜ್ಜಿ, "ಅಚ್ಚಾ ಹೇ" ಅಂದ್ರೆ ಚೆನ್ನಾಗಿದೆ ಅಂತ ಅವ್ರು ಹೇಳ್ತಿರೋದು ಅಜ್ಜಿ. ನೀನ್ ಮಾಡಿರೋ ಟೀ ಅವ್ರಿಗೆ ಇಷ್ಟ ಆಯ್ತಂತೆ. ಇಷ್ಟ ಆಯ್ತಾ ಅವರಿಗೆ? ಒಳ್ಳೆ ವ್ಯಾಪಾರ ಆಗ್ತೈತೆ ಕಣವ ಚುಪ್ಪಿ. ನೋಡಿಲಿ, ಎಷ್ಟು ವ್ಯಾಪಾರ ಆಗಿದೆ. ಅಯ್ಯೋ ಅಜ್ಜಿ, ಎಷ್ಟೆಲ್ಲ ವ್ಯಾಪಾರ ಆಗಿದೆ ಅಜ್ಜಿ, ಎಷ್ಟೆಲ್ಲ ದುಡ್ಡಾಯ್ತಾ? ಹ್ಞೂ ಕಣವ ಚುಪ್ಪಿ, ನೋಡಿಲಿ, 20,000 ರೂಪಾಯಿ ವ್ಯಾಪಾರ ಆಗಿದೆ. 5,000 ರೂಪಾಯಿ ಖರ್ಚು, ಟೋಟಲ್ಲು 15,000 ರೂಪಾಯಿ ಲಾಭ. ನಾವೆಲ್ಲ 1,000 ರೂಪಾಯಿ ಖರ್ಚು ಮಾಡ್ಕೊಂಡು ಇಲ್ಲಿಗೆ ಬಂದಿದ್ವಿ. 14,000 ರೂಪಾಯಿ ಲಾಭ ಮಾಡ್ಕೊಂಡು ವಾಪಸ್ ಹೋಗ್ತಾ ಇದೀವಿ. ಅಯ್ಯೋ ಅಜ್ಜಿ, ಸುಮ್ನಿರು, ಈಗಲೇ ವಾಪಸ್ ಹೋಗೋ ಮಾತು ಹೇಳ್ಬೇಡ. ಇನ್ನೂ ತುಂಬಾ ಕೋಟ್ಯಾಂತರ ಜನ ಬಂದಿದ್ದಾರೆ. ಅವರೆಲ್ಲ ವಾಪಸ್ ಹೋಗೋವರೆಗೂ ನಾವುಗಳು ಹೋಗೋದ್ ಬೇಡ ಅಜ್ಜಿ. ನಾವಿನ್ನೊಂದು 4 ದಿನ ಇದ್ರೆ 1 ಲಕ್ಷ ರೂಪಾಯಿವರೆಗೂ ದುಡ್ಡು ಮಾಡ್ಕೊಂಡು ಹೋಗ್ಬೋದು. ಅದು ಬರೀ ಟೀ ಕಾಫಿ ಮಾರ್ಕೊಂಡು, ಬ್ರೆಡ್ ಬನ್ನು ಮಾರ್ಕೊಂಡು. ಸುಮ್ನಿರು ಅಜ್ಜಿ, ಇಷ್ಟೆಲ್ಲ ಲಾಭ ಇರ್ಬೇಕಾದ್ರೆ ವಾಪಸ್ ಹೋಗೋ ಮಾತಾಡ್ಬೇಡ. ಹ್ಞೂ, ನೀನ್ ಹೇಳೋದು ಸರಿನೇಯ. ಆದ್ರೆ ತಮಣಿ ಫೋನ್ ಮಾಡಿ ಫಸ್ಟ್ ಮನೆ ಕಡೆಗೆ ಬನ್ನಿ ನೀವೆಲ್ಲ, ಅಲ್ಲೇನು ಕೂತೀರಾ ಅಂತ ಬಾಯ್ ಬಡ್ಕಂತಿದ್ದಾನೆ. ಗಿರೀಶಂಗೆ ಓದೋದೈತೆ, ಚುಪ್ಪಿಗೂ ಓದೋದೈತೆ, ಮನೆ ಕಡೆ ನೀವು ಫಸ್ಟ್ ಬನ್ನಿ ಅಂತಿದಾನಲ್ಲವ, ಏನ್ ಹೇಳೋದು ಅವನಿಗೆ? ಅಜ್ಜಿ, ತಮಣಿ ಮಾವನ ಹತ್ರ ನಾನ್ ಮಾತಾಡ್ತೀನಿ, don't worry ಅಜ್ಜಿ. ಕಸ್ಟಮರ್, ಕಸ್ಟಮರ್ ಬಂದ್ರು, ಟೀ ಬೇಕಾ ಕಾಫಿ ಬೇಕಾ ಕೇಳವ. ಓ, ರೈಲಿನ ಅಂಕಲು. ಅಯ್ಯೋ ದೇವ್ರೆ, ಇಲ್ಲೂ ನೀವೇನಾ? ಟ್ರೈನಲ್ಲೂ ನೀವೇ, ತೀರ್ಥ ಸ್ನಾನ ಮಾಡಕ್ ಹೋದ್ರು ಅಲ್ಲೂ ನೀವೇ, ಈ ಟೀ ಕುಡಿಯಕ್ ಬಂದ್ರು ಇಲ್ಲೂ ನೀವೇ, ಎಲ್ಲೆಲ್ಲೂ ನೀವೇ. ಯಾಕಮ್ಮ ನೀವೇ ಎಲ್ಲ ಕಡೆ ಇರ್ತೀರಾ? ಅಂಕಲ್, ಈ ಸಲ ನೀವೇ ನಮ್ಮ ಅಂಗಡಿ ಕಡೆ ಬಂದಿರೋದು ಟೀ ಕುಡಿಯಕ್ಕೆ. ಹೇಳಿ, ಸ್ಟ್ರಾಂಗ್ ಟೀನಾ, ಶುಗರ್ ಲೆಸ್ಸಾ, ಶುಗರ್ ಟೀನಾ? ಮಾಮೂಲಿ ಖಡಕ್ ಚಾಯ್ ಕೊಡಮ್ಮ ಒಂದ್ ಲೋಟ. ಛೀ, ಒಂದ್ ಲೋಟ ಟೀ. मेरे पास कैश नहीं है, गूगल पे चलेगा? Yes uncle, Google Pay है। हाँ, मैंने पैसे डाल दिया है। ಓ, ಇವಾಗೆಲ್ಲ ಕೈಯಲ್ಲಿ ದುಡ್ಡಿಲ್ದಿರೋರು ಅದೇನೋ ಮೊಬೈಲಿಂದ ಆ ಪೆಟ್ಟಿಗೆಗೆ ದುಡ್ಡು ಹಾಕೋದು ಏನೋ ಹೊಸದಾಗಿ ಬಂದಿರೋದು. ಆನ್ಲೈನ್ ಪೆಟ್ಟಿಗೆಗೆ ದಿನಕ್ಕೆ ಎಷ್ಟು ದುಡ್ಡು ಬರುತ್ತೆ? ಟೀ ರೆಡಿ ಆಯ್ತು, ತಗೊಳ್ಳಿ ಅಂಕಲ್ ನಿಮ್ ಟೀ. ಆನ್ಲೈನ್ ಪೇಮೆಂಟ್ ಅಲ್ಲಿ ದಿನಕ್ಕೇನಿಲ್ಲ ಅಂದ್ರು 2ರಿಂದ 3 ಸಾವಿರ ಬರುತ್ತೆ ಅಂಕಲ್. ದಿನಕ್ಕೆ 2-3 ಸಾವಿರ ಬರುತ್ತಾ? ಹಂಗಾದ್ರೆ 10 ದಿನಕ್ಕೆ ಎಷ್ಟಾಯ್ತು? 30,000. ತಿಂಗಳಿಗೆ ಓ 1,20,000ದ ಮೇಲ್ ಬಂದ್ಬಿಡುತ್ತೆ. ಅಷ್ಟೊಂದು ದುಡ್ಡೆಲ್ಲ ಆನ್ಲೈನ್ ಪೆಟ್ಟಿಗೆಗೆ ಬರುತ್ತಾ?
ಹ್ಞೂ ಅಂಕಲ್, ನಾವ್ ಇಲ್ಲೇ ತಿಂಗಳೆಲ್ಲ ವ್ಯಾಪಾರ ಮಾಡ್ಕೊಂಡಿದ್ರೆ ಅಷ್ಟೆಲ್ಲ ಬರುತ್ತೆ. ಆದ್ರೆ ನಾವೊಂದ್ ವಾರ ಇದ್ದು ವಾಪಸ್ ಹೋಗ್ತೀವಿ. ಆದ್ರೂ ಒಂದ್ ವಾರಕ್ಕೆ ಆನ್ಲೈನ್ ಪೆಟ್ಟಿಗೆಗೆ ಒಂದ್ 20,000 ಆದ್ರೂ ಬರುತ್ತೆ. ಇವ್ರುಗಳು ನಂಗೆ ಬೇಜಾನ್ ಕಾಟ ಕೊಟ್ಬಿಟ್ಟಿದ್ದಾರೆ. ಒಂದ್ ಕೆಲಸ ಮಾಡ್ತೀನಿ, ಇವ್ರುಗಳಿಂದ ಆನ್ಲೈನ್ ಪೆಟ್ಟಿಗೆನೆ ಕತ್ಕೊಂಡು ಹೋಗ್ಬಿಡ್ತೀನಿ. ಅವಾಗ ನನಗೆ ಯಾ ದುಡ್ಡು ಬರ್ತಾ ಹೋಗುತ್ತೆ. ಚಿಚಿ, ಈ ಟೀ ಚೆನ್ನಾಗಿಲ್ಲ, ನಂಗೆ ಬೇಡ ಈ ಟೀ. ಅಂಕಲ್, ಏನ್ ಹಿಂಗ್ ಮಾತಾಡ್ತಿದ್ದೀರಾ? ನಮ್ಮ ಅಜ್ಜಿ ಸೂಪರ್ ಆಗಿರೋ ಟೀ ಮಾಡ್ತಿದ್ದಾರೆ. 2 ದಿನದಿಂದ ಮಹಾಕುಂಭ ಮೇಳಕ್ಕೆ ಬಂದಿರೋರೆಲ್ಲ ನಮ್ ಗಾಡಿ ಹತ್ರ ಟೀ ಕುಡಿದು ಸಖತ್ತಾಗಿದೆ ಅಂತ ಹೇಳಿ ಎರಡೆರಡು ಸಲ ಬಂದು ಬಂದು ಕುಡಿತಿದ್ದಾರೆ ಗೊತ್ತಾ? ಚಿಚಿ, ನಂಗಿಷ್ಟ ಆಗ್ಲಿಲ್ಲ, ತಗೊಳ್ಳಿ ನೀವೇ ಈ ಟೀ ಇಟ್ಕೊಳ್ಳಿ. ಇದನ್ನ ಕತ್ಕೊಂಡು ಹೋಗ್ಬಿಡ್ತೀನಿ, ಇದ್ರಲ್ಲಿ ತುಂಬಾ ತುಂಬಾ ದುಡ್ಡು ಬರುತ್ತೆ. ಅಯ್ಯೋ, ಇವ ಏನ್ ಬಾಯಿಗಲಯ್ಯ ನೋಡು, ನಾನ್ ಮಾಡಿದ ಅಚ್ಚುಕಟ್ಟಾಗಿದ್ದ ಟೀನೇ ಬಿಟ್ಟೋಯ್ತಲ್ಲ ನೋಡು. ಓ, ನೀನ್ ಹಂಗೆ ಇಸ್ಕೋಬಾರ್ದಿತ್ತು ಕಣವ ಚುಪ್ಪಿ, ದುಡ್ಡು ಇಸ್ಕೋಬೇಕಿತ್ತು. ಅಜ್ಜಿ, ಏನಾಗಲ್ಲ ಬಿಡು, ಅವಾಗವಾಗ ಈ ತರ ತಲೆ ಹರಟೆ ಪಾರ್ಟಿಗಳೆಲ್ಲ ಬರ್ತಿರ್ತಾರೆ. ಒಂದ್ ಲೋಟ ವೇಸ್ಟ್ ಆಯ್ತು ತಾನೇ, ಇರ್ಲಿ ಬಿಡು. ಅಯ್ಯೋ ಅಜ್ಜಿ, ಇಲ್ಲಿದ್ದ ಪೇಟಿಎಂ ಎಲ್ಲೋಯ್ತು? ಅಯ್ಯೋ ದೇವ್ರೆ, ಈಗ ತಾನೇ ಇತ್ತಲ್ಲ, ಆ ಟ್ರೈನಿನ ಒಯ್ಯನೇ ಕತ್ಕೊಂಡು ಹೋಗಿರ್ಬೇಕು. ಅಯ್ಯೋ ಅಜ್ಜಿ, ಆ ಅಂಕಲೇ ಕತ್ಕೊಂಡು ಹೋಗಿರೋದು ಅನ್ಸುತ್ತೆ. ಅದ್ರಲ್ಲಿ ತುಂಬಾ ದುಡ್ಡು ಬರ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಎತ್ಕೊಂಡು ಹೋಗಿದ್ದಾರೆ. ಅಯ್ಯೋ ದಡ್ಡ ಅಂಕಲ್ಲು, ಆ ದುಡ್ಡು ಬರೋದು ನಮ್ಮ ಅಕೌಂಟಿಗೆ, ಅದ್ ಬರೀ ಸ್ಕ್ಯಾನಿಂಗ್ ಮಷೀನ್ ಅಂತಾನೆ ಗೊತ್ತಿಲ್ಲ, ಅದನ್ನೇ ಕತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಜ್ಜಿ. ಅಯ್ಯೋ, ಎಂತೆಂತ ಜನ ಇರ್ತಾರೆ ನೋಡು. ಎಂತ ಪಾಪಕರ್ಮ ಎಲ್ಲ ಕಳ್ಕೊಳಕ್ಕೆ ಮಹಾಕುಂಭ ಮೇಳದಲ್ಲಿ ತೀರ್ಥ ಸ್ನಾನ ಮಾಡಕ್ ಬರೋದು. ನೋಡಿದ್ರೆ ಪೇಟಿಎಂ ಮಷೀನೇ ಕತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಥೋ, ಅದ್ರಲ್ಲೇನ್ ದುಡ್ಡು ಬರಲ್ಲ, ಅದ್ರಲ್ಲಿ ಹೆಂಗ್ ಬರುತ್ತೆ? ಅಕೌಂಟಿಗೆ ತಾನೇ ಬರೋದು. ಎಂತ ಪೆದ್ದ ಜನಗಳೆಲ್ಲ ಇರ್ತಾರೆ ಕಣವ ಚುಪ್ಪಿ, ಬಿಡು ಹೋಗ್ಲಿ. ನೋಡು ನೋಡು, ಬೇರೆ ಯಾರಾದ್ರೂ ಕಸ್ಟಮರ್ ಇದಾರಾ ಅಂತ. ಹಂಗೆಯಾ ಆ ಸ್ಕ್ಯಾನಿಂಗ್ ಮಷೀನ್ ಹೆಂಗಾರು ಅಡ್ಜಸ್ಟ್ ಮಾಡ್ಬೇಕು, ಇವಾಗ ಹುಡುಕ್ಬೇಕು. ಸರಿ ಅಜ್ಜಿ, ಆಯ್ತು. ಫ್ರೆಂಡ್ಸ್, ಸಮ್ಮರ್ ಹಾಲಿಡೇಲಿ ಏನೇನೆಲ್ಲ ನಾವು ಸೇಲ್ ಮಾಡ್ಬೋದು, ಆಮೇಲೆ ఏంದು ನಾವು ಸ್ಟ್ರೀಟ್ ಫುಡ್ ಮಾರ್ಬೋದು, ಕೂಲ್ ಡ್ರಿಂಕ್ಸ್ ಮಾರ್ಬೋದಾ, ಐಸ್ ಕ್ರೀಮ್ ಮಾರ್ಬೋದಾ ಅಂತ ನಿಮ್ಮ ಹತ್ರ ಐಡಿಯಾ ಇದ್ದರೆ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಾ ಇರಿ. ಬಾಯ್ ಬಾಯ್.